ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನಿಮಗೆ ಈ ಒಂದು ಬೀದಿ ನಾಟಕದ ಮೂಲಕ ತಿಳಿಸಿಕೊಡಲಾಗ್ತದೆ ತಾಯಂದ್ರೆ. ಪ್ರತಿಯೊಂದು ಜೀವಿ ಈ ಭೂಮಂಡಲದಲ್ಲಿ ಜನಿಸಿದೆ, ಈಗ ಜೀವಿಸ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ನೀರು. ನೀರಿಲ್ಲದಿದ್ರೆ ಯಾವುದೇ ಒಂದು ಜೀವಿ ಕೂಡ ಈ ಭೂಮಂಡಲದಲ್ಲಿ ವಾಸವಾಗಲಿಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಂದು ಕೆಲಸಕ್ಕೂ ನೀರು ಬೇಕೇ ಬೇಕು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವಾಗ ನೀರು ಕುಡದೇ ಮಲಗ್ತೀವಿ, ಅಲ್ಲಿಯವರೆಗೂ ಕೂಡ ನೀರು ಬೇಕೇ ಬೇಕು. ಪ್ರತಿಯೊಂದು ಚಟುವಟಿಕೆಗಳಿಗೆ ನೀರು ಬೇಕು. ನೀರಿಲ್ಲದೆ ಯಾವುದೇ ಕೆಲಸಗಳು ಆಗುವುದಿಲ್ಲ. ಅಂತಹ ಸನ್ನಿವೇಶದಲ್ಲಿ ನಾವು ನೀರನ್ನು ಯಾವ ರೀತಿ ಬಳಸಬೇಕು, ನೀರನ್ನು ನಾವು ಯಾವ ರೀತಿ ಉಳಿತಾಯ ಮಾಡಬೇಕು, ಮುಂದೆ ಬರುವಂತಹ ಪೀಳಿಗೆಗೆ ನಾವು ನೀರನ್ನು ಎಷ್ಟರ ಮಟ್ಟಿಗೆ ಉಳಿತಾಯ ಮಾಡಿದರೆ ಮುಂದೆ ಬರುವಂತಹ ಪೀಳಿಗೆ ಯಾವುದೇ ರೀತಿ ಅನಾನುಕೂಲವಾಗಿ ನಾವು ಜೀವನವನ್ನು ಸಾಗಿಸುವಂತಹ ವ್ಯವಸ್ಥೆಗೆ ನಾವು ಮಾಡಿಕೊಡಬೇಕಾಗಿಲ್ಲ. ಅಂದ್ರೆ ನೀರನ್ನು ಮಿತವಾಗಿ ಬಳಸಿ ಅದನ್ನು ಉಳಿತಾಯ ಮಾಡಿದ್ರೆ ಮುಂದೆ ಬರುವಂತಹ ಪೀಳಿಗೆ ಆರಾಮಾಗಿ ಜೀವನವನ್ನು ಸಾಗಿಸ್ತಾರೆ. ಕೆಲವೊಂದು ಕಡೆ ಹೋದಾಗೆಲ್ಲ ನೀವೆಲ್ಲ ಒಳ್ಳೆಯ ಒಂದು ದೇವರ ಆಶೀರ್ವಾದ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನೀವು ನಮ್ಮ ಜಿಲ್ಲೆಗೆಲ್ಲ ಬನ್ನಿ, ಬೀದರ್ ಜಿಲ್ಲೆಗೆ. ಬೆಳಗ್ಗೆ ಎದ್ರೆ ಸಾಕು ಜಗಳ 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 ನೀರಿನ ಸಲುವಾಗಿ. ನೀವೆಲ್ಲ ಟಿವಿಲೆಲ್ಲ ನೋಡ್ತಾ ಇರ್ತೀರಿ, ನೀರಿನ ಕೊಡ ಹಿಡಿದು ಜಗಳ ಆಡುವಂಥದ್ದನ್ನು ನೋಡಿದ್ರಲ್ಲ ತಾಯಂದ್ರೆ. ನೀವು ಆ ಥರ ಜಗಳ ಏನಾದ್ರು ನೋಡ್ಬೇಕಂತ ನಿಮಗೆ ಆಸೆ ಇದ್ರೆ ಬೆಳಗ್ಗೆ ಬೆಳಗ್ಗೆ ಬೀದರ್ಗೆ ಬನ್ನಿ, ಕೊಡ ಹಿಡಿದು ಜಗಳ ಆಡ್ತಾರೆ ತಾಯಂದ್ರೆ. ಯಾಕೆ ನೀರು ಸಿಗುವುದಿಲ್ಲ ಅಲ್ಲಿ, ಸಿಕ್ಕದೆ ಪುಣ್ಯ. ಅದು ಟ್ಯಾಂಕರ್ ಬರ್ತದೆ ನೀರು ತಗೊಂಡು, ಟ್ಯಾಂಕರ್ ಬಂದು ರೇಷನ್ ಕಾರ್ಡ್ ಹಿಡ್ಕೊಂಡು ಹೋಗ್ಬೇಕು ನಾವು. ಟ್ಯಾಂಕರ್ ನೀರು ಕುಡ್ಲಿಕ್ಕೆ ಕೂಡ ರೇಷನ್ ಕಾರ್ಡ್ ಇದೆ ನಮ್ಮಲ್ಲಿ, ಇದು ಅಕ್ಕಿ ಕೊಡುವಂತ ರೇಷನ್.
ಕಲ್ಲಣ್ಣ ಮಲ್ಲಣ್ಣ ಬರ್ರಣ್ಣ ಕೇರಿಗೆ ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ,
ಯೋಜನೆಯ ಲಾಭವ ತಂದಿದೆ ನಿಮ್ಮೂರಿಗೆ.
ನಿಂಗಕ್ಕ ನುಂಗಕ್ಕ ಬರ್ರಕ್ಕ ಕೇರಿಗೆ,
ನಿಂಗಕ್ಕ ರಂಗಕ್ಕ ಬರ್ರಕ್ಕ ಕೇರಿಗೆ.
ಧರ್ಮಸ್ಥಳ ಯೋಜನೆ ಬಂದಿದೆ ನಿಮ್ಮೂರಿಗೆ,
ಧರ್ಮಸ್ಥಳ ಯೋಜನೆ
ಬಂದಿದೆ ನಿಮ್ಮೂರಿಗೆ. ಕಲಾಜಾತ ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ, ಜಾಗೃತಿಯ ಮೂಡಿಸಲು ಕೇರಿ ಕೇರಿಗೆ. ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯ ಎತ್ತೊಂದು ಗಳಿಗೆ ನೆನತೇನ ನೆನತೇನ ನೆನತೇನ. ಕೋಳಿ ಕೂಗಿ ತಕ್ಕ ನಂದನವನಾಕ, ಬೆಳಗಾಗಿ ಬೆಳ್ಳಿಯ ತುಕ್ಕಿ ಉದಯದ ಬಾಳಿಕ, ಬೆಳಗಾಗಿ ಬೆಳ್ಳಿಯ ತುಕ್ಕಿ ಉದಯದ ಬಾಳಿಕ. ಲಾಲ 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 ಲಾಲ.
ಅಯ್ಯೋ,
ಯಾರು ಯಾರದು?
ನಾನು ಭೂಮಿ.
ಭೂಮಿ ಪಕ್ಕದ ಮನೆ ಪದ್ಮಾಕನ ಮಗಳೇನು? ಭೂಮಿ ಭೂಮಿ.
ನಗುರಪ್ಪ, ನಗುರಿ. ನಗುದೆ ಇನ್ನೇನ್ ಮಾಡ್ತೀರಾ? ನಿಮ್ನ ಹೊತ್ತು ಹೆತ್ತು ಸಾಕಿ ಬೆಳೆಸಿದ ಭೂಮಿ ತಾಯಿ ಕಂಡ್ರು, ಭೂಮಿ ತಾಯಿ.
ತಾಯಿ, ಏಕೆ ನಿನ್ನ ಕಣ್ಣಲ್ಲಿ ನೀರು? ಏಕೆ ನಮ್ಮಿಂದ ಏನಾದ್ರೂ ಅಪರಾಧವಾಗಿದೆಯೇ?
ಅಪರಾಧ ಒಂದ ಎರಡ? ಹಿಂದಿನೂ ಮಾಡಿದ್ದೀರ, ಈಗ್ಲೂ ಮಾಡ್ತಾ ಇದ್ದೀರ. ಈ ದುರಾಶ ಮಾನವ ಶ್ರೀಮಂತ ಆಗಬೇಕೆಂಬ ಆಸೆಯಿಂದ ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರ ಔಷಧವನ್ನು ಬಳಸಿ ಹೆತ್ತ ಒಡಲಿಗೆ ಬೆಂಕಿ ಬಿದ್ದಿದೆ. ಹೆಚ್ಚು ಹೆಚ್ಚು ಪ್ಲಾಸ್ಟಿಕ್ ಅನ್ನು ಬಳಸಿ ಉಸಿರು ಕಟ್ಟಿದಂತಾಗಿದೆ. ಅಷ್ಟೇ ಅಲ್ಲ, 500 ಅಲ್ಲ, 1000 ಅಲ್ಲ, 2000 ಅಡಿಗಳ ಬೋರ್ವೆಲ್ಲರನ್ನು ಕೊರೆಸಿ ನೀರು ಬರೋ ಜಾಗದಲ್ಲಿ ರಕ್ತ ಹರಿತಿದೆ. ಇದೇ ರೀತಿ ಆದರೆ ಸಕಲ ಜೀವರಾಶಿಗಳು ಸರ್ವನಾಶ ಆಗುತ್ತವೆ. ನನ್ನನ್ನು ಕಾಪಾಡ್ಕೊಳ್ರೋ, ಕಾಪಾಡ್ಕೊಳ್ರಿ.
ಹೇಳಿದ್ರಲ್ಲ ರೈತರೇ, ಆ ತಾಯಿಯ ಒಂದು ಅಳಲು.
ಗಾದೆ ಮಾತಿನಿಂದ ಆ ಗಿಡಕ್ಕೆ ನೀರು ಹರಿಸುವುದರ ಮೂಲಕ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಒಂದು ಅಭಿನಂದಿಸಿ.